ಸಣ್ಣ ಮುನಿಯಾಗಿ
ಗುಟ್ಟು
ಕುಳ್ ಮುನಿಯಾಗಿ
ಗುಟ್ಟು ಗುಟ್ಟು
ಸಣ್ಣ ಮುನಿಯಾಗಿ ಮುನಿಯಾಗಿ ನಡೆ ತಂದನು. ಕಣ್ಮುಚ್ಚಿ ಚಿನಮಯನ ಧ್ಯಾನಿಸಿದನು, ಕಣ್ಮುಚ್ಚಿ ಚಿನಮಯನ ಧ್ಯಾನಿಸಿದನು. ಸಣ್ಣ ಮುನಿಯಾಗಿ ಸಣ್ಣ ಕುಳ್ಮುನಿಯಾಗಿ ನಡೆ ತಂದನು.
ಕಣ್ಮುಚ್ಚು.
ಕಣ್ಮುಚ್ಚಿ ಕುಳಿಕನಸ ಕಂಡನು.
ಜೈ ಶಂಕರ್ ಕೊಳೆ. ಎದುರುಗಡೆ ಕುಳಿತಂತಹ ಭಕುಟಾದಿಗಳೇ, ಭಕುಟಾದಿಗಳು, ಭಕ್ತಾದಿಗಳೇ, ಹಿಂದೆ ಕುಳಿತಿರುವಂತಹ ಶಿಷ್ಯರೇ,
ಭಕ್ತ ಹ್ಮ್ ಶಿಷ್ಯರು ಹಿಂದೆ ಕುಳಿತ ಶಿಷ್ಯರು
ನೀವು ಎಲ್ಲರೂ ಒಂದು ಗಳಿಗೆ ಎದ್ದು ನಿಂತು ನನ್ನ ಪರವಾಗಿ ಮೌನ ಪ್ರಾರ್ಥನೆ ಮಾಡಿ, ಮೌನ ಪ್ರಾರ್ಥನೆ ಮಾಡಿ.
ನೀವು ಸತ್ತೋದ್ರ
ಜೀವಿತ ನಾನು ಅಲ್ಲ, ಅದಲ್ಲ, ಮೌನದಿಂದ ಎದ್ದು ನಿಂತು ನನ್ನ ಪರವಾಗಿ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದು.
ಸ್ಮರಣ ಅಂತಾದ್ರೂ ಮಾಡ್ಬೋದು. ಹಾಂ ಹಾಂ ಹಾಗೆ ಗುರುಗಳು ಬಂದಾಗ
ಹೌದೌದು, ಪರಿಚಯ ಆಯ್ತಾ ಸ್ವಾಮಿ?
ಪರಿಚಯ ಅಂತಂದ್ರೆ ಏನೋ ಒಂದು ಕಾಣ್ತದೆ,
ಅಂದ್ರೆ ಏನೋ ಒಂದು ಕಾಣ್ತದಂದ್ರೆ
ಅಲ್ಲ ಜನ ಪೂರ್ಣ ಕಾಣೋದಿಲ್ಲ.
ಇಲಿ ಬಿಡಾರ ವಾಸ ಹೆಗ್ಗುಳ್ಮೂರ್ತಿ ಸ್ವಾಮಿ ಅಂತ ಹೇಳಿದ್ರು ನಾನೇ.
ಹೆಗ್ಗುಳು ಸ್ವಾಮಿ ಅವರು, ಹೆಗ್ಗುಳು ಮೂರ್ತಿ ಸ್ವಾಮಿ, ಮೂರ್ತಿ ಮುಖ.
ಹೆಗ್ಗುಳ್ಮೂರ್ತಿ ಸ್ವಾಮಿ, ಹೆಗ್ಗುಳ್ಮೂರ್ತಿ. ಹೌದೌದು, ಹೌದು ಸ್ವಾಮಿ.
ಹಾ ಏನಾಯ್ತು
ಆದ್ರೆ ಏನು ಮಾಡುವ ಹೇಳಿ, ಧರೆಯ ಭಾರವನ್ನ ಇಳಿಸಲು ಸುಗ ಪುಸುಕ್ಕಂತ ಜನ ನನ್ನದು.
ಅಲ್ಲಿ ನಿಮ್ಮಿಂದ ಅಷ್ಟು ದಾರೆ ಭಾರ ಆಗುದಿಲ್ಲಪ್ಪ
ಭಾರ ಇಳಿಸ್ಲಿಕ್ಕೆ ನಾನು ಹುಟ್ಟಿದ್ದು.
ಇಳಿಸ್ಲಿಕ್ಕ.
ಹೌದೌದೌದು, ಭಯಂಕರ ವಿಶೇಷ.
ಹಾ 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 ಹಾ
ಹುಟ್ಟುವಾಗಲೇ ಮಗುವಾಗಿದ್ದರಿಂದ
ಹಾ ಅಲ್ಲಿ ಹುಟ್ಟುವಾಗಲೇ ಮಗು ಅಲ್ಲ, ಈಗೂ ನೀವು ಹಾಗಿದ್ದೀರಿ.
ಅಯ್ಯೋ, ಅದು ಹುಟ್ಟದು.
ನಿಮ್ಗೊಂದು ಐವತ್ತರವತ್ತು ಪ್ರಾಯ ಆಯ್ತು ಬಿಟ್ಟರೆ ನೀವು ನೋಡ್ಲಿಕ್ಕೆ ಮಗುವಿನ ಕಾಣ ಕಾಣ್ತೀರಿ.
ಅಯ್ಯೋ ಹೇಳಬೇಡಿ, ಅದನ್ನ ಹೇಳಬೇಡಿ, ಅಪಾಯ.
ಹ್ಮ್ ಅಪಾಯ ಅಂತಲ್ಲ, ನಿಮಗೆ ಅಪಾಯ ಅಷ್ಟೇ.
ಮತ್ತೆ ಹುಟ್ಟುವಾಗಲೇ ಸಣ್ಣವನಿದ್ದ ಕಾರಣ ಭಯಂಕರ ಚುರುಕಿನಿದ್ದೆ ಅಂತ ನಾನು, ಭಯಂಕರ ಚುರುಕು.
ಹಾ ಹಾ ಅದಿರ್ಬೋದು, ಚುರುಕು ಇದ್ದೀರಿ, ಅದಿದ್ದೀರಿ.
ಹಾಗಾದ್ರೆ ಏನಾದ್ರೂ ಸಾಧನೆ ಮಾಡಬೇಕು ಎನ್ನುವುದಾಗಿ ಹೊರಟೆ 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 ನೇರವಾಗಿ ಎಲ್ಲಿಗೆ?
ಹಾ ಎಲ್ಲಿಗೆ?
ಹಿಮಾಲಯ ಪರ್ವತಕ್ಕೆ.
ಅಲ್ಲಿ ಭಾಳ ಚಳಿ ಅಲ್ಲ, ಅಲ್ಲೇ ತಗೋದು.
ಭಯಂಕರ ಸೆಕೆ ನಾನು ಹೋಗುವಾಗ.
ಹಾ ಪಾಪದಲ್ಲಿ ಮೊಣಕಾಲು ನೀರು ಅಂತ ಮಾತುಂಟು.
ಅಯ್ಯೋ, ಅಂದ್ರೆ ನಾ ಪಾಪಿ ಅಂತ ಹೇಳುದು ನೀವು ಕೊಡೋದು ಅರ್ಥ ಇಲ್ಲೇ
ನಾ ಹೇಳಿಲ್ಲಪ್ಪ, ಇಡೀ ನೀವು ಅಲ್ಲ ಶಾಪ, ನಿಮ್ಮ ಶಾಪ ಎಲ್ಲ ನಮಗೆ ತಾಗುದಿಲ್ಲ.
ಚಾಪೆ ಬೇಡ, ನೀವು ನಮಗೂ ಬೇಕು.
ಬೇಕು.
ಅಲ್ಲಿ ಹೋದೆ ಸ್ವಾಮಿ, ತಪಸ್ಸನ್ನು ಆಚರಿಸುವುದು ಎಲ್ಲಿ?
ಹಾ ಎಲ್ಲಿ
ಮಾವಿನ ಮರದ ತುತ್ತ ತುದಿಗೆ ಏರಿದೆ.
ಅದೇನು ಮಾವಿನ ಮರ ಹತ್ಕೊಂಡಿರಿ, ಬೇರೆ ಸಿಗಲಿಲ್ಲ.
ಅಲ್ಲಿ ಇರುವುದು ಮಾವಿನ ಮರ.
ನೀವು ನಿಜವಾಗಿ ಯಥಾರ್ಥ ಕಾಸಿನ ಮರದ ಅಡಿಯಲ್ಲಿ ಹೋದ ಜನ.
ಕಾಸಿನ ಮರದಲ್ಲಿ ಜ್ಞಾನೋದಯ ಆಗುದಿಲ್ಲ.
ಹಾ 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 ಕಾಸಿನ ಮರ ಅಡಿಲಿ ಈ ಸ್ವಲ್ಪ ತಲೆ ಕೆಟ್ಟವ್ರು ಕೂರಿಸಿದ್ರೆ ಸರಿ ಆಗ್ತದೆ.
ಮಾವಿನ ಮರವನ್ನು ಏರಿದೆ. ಹ ಹೌದು ಹೌದು. ಅಂದ್ರೆ ನಾನು ನಿಮ್ಮ ನಿಮ್ಮ ಲೆಕ್ಕದಲ್ಲಿ ನಾನು ಹುಚ್ಚ ಅಂತವಾ?
ನಾ ಹೇಳಲಿಲ್ಲಪ್ಪ.
ಹ್ಮ್, ಹಾಗಲ್ಲ.
ಹಾ ಹಾ ಹಾ
ಅಲ್ಲಿ ಮರ ಇತ್ತು ಸ್ವಾಮಿ, ಮರವನ್ನು ಏರಿದೆ, ಕೆಳಗೆ ಚೂರು ಮೆಣಸಿನ ಹೊಗೆ ಹಾಕಿದೆ.
ಅದೇನು ಹಾಗಾಗಿ ಮನ.
ಇಲ್ಲದೆ ಎಂಥದ್ದು ಸಿದ್ಧಿ ಆಗುದಿಲ್ಲ, ಚೂರು ಮೆಣಸೇ ಬೇಕು.
ಹಾ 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 ಬೇಕು ಬೇಕು.
ಹೌದೌದು, ಹೊಗೆ ಹಾಕಿ ತಪಸ್ಸನ್ನು ಆಚರಿಸಿದ ಎಷ್ಟು ವರ್ಷ?
ಹಾ ಎಷ್ಟು ವರ್ಷ?
ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದೆ.
ಈಗ ನಿಮ್ಗೆ ಎಷ್ಟು ವರ್ಷ?
ಹದಿನಾರು.
ಇಪ್ಪತ್ತೊಂಬತ್ತು ವರ್ಷ ತಪಸ್ಸು, ನಿಮ್ಗೆ ಈಗ ಹದಿನಾರು.
ಹೆಚ್ಚು ಕಡಿಮೆ ಆಯ್ತಲ್ಲ?
ಅಲ್ಲ, ಒಟ್ಟು ಸೇರಿಸಿ ಹೇಳಿದ್ದ.
ಅಲ್ಲ ಅಲ್ಲ ಅಲ್ಲ, ತೀರ್ಸಿ ತೀರ್ಸಿ.
ಹಾಂ ಹಾಂ ಇಪ್ಪತ್ತೊಂಬತ್ತು ಮೂವತ್ತು. ಹಾಂ, ಅಡ್ಡಿ ನಾನು ಹೇಳೋದು ಸರಿ ಉಂಟು.
ಸೇರ್ಸಿ.
ಹಾಂ ಹಾಂ ನಾನು ಹೇಳೋದು ಸರಿ ಉಂಟು.
ಅಯ್ಯೋ ಅದಲ್ಲ, ಇಲ್ಲ ಇಲ್ಲ, ಹತ್ತೊಂಬತ್ತು ವರ್ಷ ಅಲ್ಲಿ ನಾನು ತಪಸ್ಸನ್ನು ಆಚರಿಸಿದ್ದು ಹದಿನಾರು ವರ್ಷ, ನನಗೆ ಇಪ್ಪತ್ತೊಂಬತ್ತು ಅಂತ ಹೇಳಿದ್ದು.
ಅಷ್ಟು ವರ್ಷ ಆಯ್ತು ನಿಮಗೆ. ಹಾಂ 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 ಸರಿ. ಹಾಂ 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 ಸರಿ ಸರಿ.
ತಪಸ್ಸನ್ನು ಆಚರಿಸಿದೆ, ಇಲ್ಲಿ ಕುತ್ಕೊಂಡ್ರೆ ಆಗುದಿಲ್ಲ ಎನ್ನುವ ಕಾರಣಕ್ಕೆ ಅಲ್ಲಿಂದ ಚಂಗನೆ ಜಿಗಿದೆ.
ಚಂದನ ಜಿಗಿದು.
ಹೋದದ್ದು ಬಯಲು ಸೀಮೆಗೆ.
ಹಾಂ, ಅಲ್ಲಿ ಹೋಗಿ.
ಅಲ್ಲಿ ಹೋಗಿ ನೋಡ್ತೇನೆ ಭಯಂಕರ ಚಳಿ.
ಹ್ಞೂ ನೀವು ಹೋ ನೀವು ಹೋದದ್ದು ಪಕ್ಕ ಅಂತ ಆಯ್ತು ಈಗ.
ಬಯಲು ಸೀಮೆ ಯಾಕೆ?
ಹಿಮಾಲಯದಲ್ಲಿ ಸೆಕೆ, ನೀವು ಹೇಳೋದ್ರಲ್ಲಿ ಚಳಿ ಅಲ್ಲ.
ಹ್ಮ್ ಹೋದದ್ದು ನಾನಾ ನೀವ?
ಸರಿ, ಆಯ್ತು ಆಯ್ತು.
ಕೊಡುದು ಅರ್ಧ
ಹಾಂ, ಅದೇ ಹಿಡೀತು ನಿಂಗಲ್ಲ.
ನಂಗೆ ಸಾಕಾಗುದಿಲ್ಲ, ನಿಮ್ಗೆ ಅಂತ ಕೊಡುದು? ಅದೆಲ್ಲ ಇದು ಬೇಡ, ನೀವು ನಮಗೆ ಬೇಕು.
ಹಾಂ ಹಾಂ ಬೇಕು.
ಅಲ್ಲಿಂದ ತಿರುಗಾಟ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಯಾರನ್ನ ಇವತ್ತಿನ ಮಟ್ಟಿಗೆ ಓಡಿಸುದಿಲ್ಲ.
ಈಗ ಶಾಪ ಕೊಟ್ಟು ಓಡಿಸ್ತೀರಾ ನನ್ನ ನನ್ನನ್ನು? ಹೋಯ್ ಓಡಿಸಿ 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 ಓಡಿಸಿ. ನಾನು ಕಾಯ್ತಿದ್ದೆ ಕಾಯ್ತಿದ್ದೆ.
ಇಲ್ಲ ಇಲ್ಲ, ಆಪತ್ ಬಾಂಧವ, ಎರಡೂ ಕಡೆ ನೀವೇ ಸುಧಾರಿಸ್ಬೇಕೀಗ.
ಹೋಯ್ ಹೋಯ್. ಹ್ಮ್.
ಹಾಗಾಗಿ ನಿಮ್ಮನ್ನು ಓಡಿಸುವುದಿಲ್ಲ.
ಹಾಂ ಹಾಂ
ಆದ್ರೆ ಏನು ಮಾಡುವ ಹೇಳಿ? ಹಾಗೆ ತಿರುಗಾಡ್ತಿರುವಂತ ಸಂದರ್ಭದಲ್ಲಿ ನನ್ನ ಶಿಷ್ಯ ಸಿಕ್ಕಿದ, ಅಜಿತ.
ಯಾರು? ಹಾಂ ಯಾರು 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 ಶಿಷ್ಯ?
ಹ್ಮ್ ಹೀಗೆ
ಅದು ಅದಕ್ಕೆ ಯಾರು ಆ ಕಡೆ ಇದ್ದವರ?
ನನ್ನ ಶಿಷ್ಯ ಈ ಕಡೆ ಕೂತದ್ದು. ಹೌದೌದು, ಅಂದ್ರೆ ನನ್ನ ಶಿಷ್ಯ.
ಅವ್ರಿಗೆ ಹೇಳುವುದೇ ಬೇಡ ನೀವು. ಅದೇ. ಹಾಂ
ಹೀಗೆ ತಿರುಗಾಡಬೇಡಿ ಗುರುಗಳೇ, ಕೈಯಲ್ಲಿ ಒಂದು ದಂಡ ಹಿಡ್ಕೊಳ್ಳಿ ಅಂದ.
ಹಾಂ
ತೊಂದರೆ ಇಲ್ಲ, ನೀನೇ ಮಾಡಿಕೊಡು ಅಂದೆ.
ಹ್ಞೂ
ದಂಡ ಗಿಂಡ ಅಂತ ನನ್ನ ಹತ್ರ ಮಾಡಿಕೊಳ್ಳಿಕ್ಕೆ ಹೇಳಿದ್ರೆ ನಿಮ್ಮ ಮಂಡೆ ಹೊಡೆದು ಚಂಡೆ ಮಾಡಿ ಬಾರಿಸ್ತೇನೆ ಅಂತ ಹೇಳಿದ್ದ.
ಸರಿ ಸರಿ ಸರಿ.
ನನಗೆ ಸೀಟು ಬಂತು,
ಸಿಟ್ಟು ಬಂತು,
ಒಳ್ಳೆಯ ಒಂದು ಚಾಪೆಯನ್ನು ಕೊಟ್ಟೆ.
ಅದೇ ಕೊಡ್ತಾರೆ. ಹಾಂ
ಹ ನನ್ನನ್ನು ಆ ರೀತಿ ಹೇಳಿದಂತ ನೀನು ಇವತ್ತಿನಿಂದ ಚಂಡೆ ಬಾರಿಸು ಅಂದೆ.
ಸರಿ. ಹಾಂ
ನನ್ನ ಬಳಿ ಬಂದು ಅಂಗ ಚಾಚಿದ.
ಹಾಂ ಅಂಗಲಾಚಿದಂತೆ.
ಹೌದೌದು, ಆ ರೀತಿ ಶಾಪ ಕೊಡಬೇಡಿ ಗುರುಗಳೇ, ಅಪಾಯ ಅಂತ ಹೇಳಿದ.
ಹಾಂ
ತೊಂದರೆ ಇಲ್ಲ, ಅರ್ಧ ರಾತ್ರಿವರೆಗೆ ಬಾರಿಸು ಅಂತ ಹೇಳಿದೆ. ಹುರಿ ಚಾಪೆಯನ್ನು ಕೊಟ್ಟೆ.
ಹಾಂ ಹಾಂ ಹಾಂ
ಹುರಿ ಚಾಪೆ, ಹೌದೌದು, ಅದಕ್ಕಾಗಿ ಈಗ ಬಾರಿಸ್ತಾ ಇದ್ದಾನೆ ಸ್ವಾಮಿ.
ಹುಲಿ ಶಾಪ. ಹಾಂ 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 ಹಾಂ
ಇಷ್ಟೆಲ್ಲ ಮಾತಾಡಿದ ನನ್ನ ಪರಿಚಯ ಆಯ್ತಾ ನಿಮ್ಗೆ?
ಜನ
ಯಾರು ಅಂತ ನಿಮಗೆ ಗೊತ್ತಾಗ್ಲಿಲ್ಲ.
ಯಾರು?
ಇಷ್ಟೊತ್ತು ನಿಮ್ಮ ಹತ್ರ ಯಾರು ಮಾತಾಡ್ತಾ ಇದ್ರು ಹೇಳಿ?
ಘೋರ ದಾನ ಮಾಡಿ.
ಅವನೇ ನಾನು,
ಅಲ್ಲ, ಅಷ್ಟು ಆಳೆತ್ತರ, ಇಷ್ಟು
ಮೈಕ ಮೈಕ.
ಮಾಯಕ.
ಹಾ, ಈ ರೀತಿ ಮಾಡಿದ್ದು ಯಾಕೆ?
ಹಾಂ ಕಾರಣ?
ನಿಮ್ಮ ಹತ್ರ ಮಾತನಾಡುವುದಕ್ಕಲ್ಲ, ನನಗೆ ಬೇಕಾದದ್ದು ಆ ಹುಡುಗನ ಕೈಯಲ್ಲಿರುವಂತಹ ಆಯುಧ.
ಹಾಂ ಕೊಡುಗ.
ಹಾ, ತಡ ಮಾಡುವುದಿಲ್ಲ, ನೇರವಾಗಿ ಅಲ್ಲಿಗೆ ಹೋಗ್ತೇನೆ.
ಹಾಂ
ಮುನಿಯಾಗಿ ನಡೆತಂದನೋ ಕಣ್ಣು ಮುಚ್ಚಿ ಚೆಲುವೆ, ಮುನಿಯಾಗಿ ನಡೆತಂದನು.
ಓಯ್, ಹೀಗೆ ಹೋಗಿ ಕಡುಗವನ್ನು ತಗೊಳ್ಳುವುದಲ್ಲ, ಒಂದೆರಡು ಮಾತನಾಡಿಸುವ.
ಹ್ಞೂ ಹ್ಞೂ ಹ್ಞೂ
ಮಾತನಾಡಿಸಿದ ನಂತರ ವಿಚಾರ ಏನಾಗ್ತದೆ ನೋಡುವ. ಯಾ ಹುಡುಗ, ಇಲ್ಲಿ ಕುಳಿತು ನೀನು ಕೈಯಲ್ಲಿ ಖಡ್ಗವನ್ನು ಹಿಡಿದು ಮಣ ಮಟನ್ ಮಣ ಮಟನ್ ಮಣ ಮಟನ್ ಎನ್ನುವುದಾಗಿ ಮಣ ಮಟನ್, ಹೌದೌದು, ಮಂತ್ರವನ್ನ ಹೇಳಿ ಕೂತ್ಕೊಂಡು.
ಹ್ಞೂ ಹ್ಞೂ ಅದೇ ಹಾಂ ಹಾಂ
ಇಲ್ಲಪ್ಪ, ಇದೆಲ್ಲ ತಾಗುದೇ ಇಲ್ಲ, ಇದು ಬೇಡ.
ಹಾಂ ದೇವ ಭಾಷೆ ಮಾತಾಡು.
ಬೇರೆ ಭಾಷೆ ಮಾತಾಡುವ.
They ದೇವ ಭಾಷೆ ಮಾತಾಡು.
ದೇವ ಭಾಷೆ ಬೇಡ.
ಹಾಂ, ದೇವ ಭಾಷೆ ಮಾತಾಡು.
ಎದ್ದು ಎದ್ದು ಕೊಟ್ಟರು ಕೊಟ್ಟ
ಅಲ್ಲ ಹೋಯ್, ದೇವ ಭಾಷೆ ಮಾತಾಡು.
ದೇವ ಭಾಷೆ.
ಸಾಮರ್ಥ್ಯ ಇದ್ರೆ ಅದು ಮಾತಾಡು.
ಆಹಾ, ಅದೆಲ್ಲ ನಮ್ಗೆ ಬರುವುದೇ ಇಲ್ಲ ನಮ್ಗೆ. ರಾಕ್ಷಸರಿಗೆ ಅದೆಲ್ಲ ಬರ್ತದೆ.
ಯಾರು ಹೇಳೋದು?
ಹ್ಮ್ ನಮ್ಗೆ ಬರುವುದಿಲ್ಲ ಅದೇ.
ಮಾಯ ಇದ್ರೆ ಬರ್ಬೋದಲ್ಲ. ಹಾಂ
ನಾವು ಅಷ್ಟೆಲ್ಲ ಒಳ್ಳೆ ರಕ್ಕಸ ಅಲ್ಲ ನಾನು.
ಹಾಂ,
ಹೌದು ಹೌದು ಹೌದು. ಹಾ, ಮತ್ತೆ ಅಷ್ಟು ಒಳ್ಳೆಯವನಾದ್ರೆ ನಾ ಬಿಡ್ತಿದ್ದೆ ನನ್ನ ಉಪಾಯದಿಂದಲೇ ಪಡೆಯುವುದು ನಾನು.
ಈಗ ಗೊತ್ತಾಯ್ತು, ಈಗ ಗೊತ್ತಾಯ್ತು. ಹಾಂ, ಅದು ಗೊತ್ತಾಯ್ತು. ಹಾಗೆ ಮಾತ್ರ ಸಂಸ್ಕೃತ ನೋಡುವ, ಅದೇ ದೈವ ಭಾಷೆಯಲ್ಲಿ ಮಾತಾಡುವ.
ನಾ ಮಾತಾಡುದೇ ಸಂಸ್ಕೃತ ಕೆಲಸ ಅಲ್ಲ, ನಂಗೆ ಅರ್ಥ ಆಗುದಿಲ್ಲ.
ಸರಿ ಹಾಂ ಹಾಂ ಸರಿ ಹಾಂ ಹಾಂ ಹಾಂ
ಬೇಡ ಬೇಡ, ಬೇರೆ ಭಾಷೆ ಮಾತಾಡುವ. ಕಾಯ್ರ ಪುತ್ತ ಕಾಲ್ ಕರ್ತವೆ ತೂ ಹಂಗ್ಯೋ ಅವ ಕೊಳೆತ ತುಕ ತುಕ ಬೋರ್ಡ್ ಸಮನವೇ ತೂ ಕಿತ್ತು ಮಾಡಿ ತಿಂತ.
ಹಾಂ ಹಾಂ ಹಾಂ. ಇವರು ಗುರುಗಳಿಗೆ ಬರ್ತದೆ ಭಾಷೆ.
ಹ್ಮ್, ಗುರುಗಳಿಗೆ ಬರ್ತದೆ.
ಹಾಂ
ಹ್ಮ್, ತೂ ಕಿತ್ತು ಮಾಡಿ ತಿಂತ ಅವ ಮಂಚದಡಿ ಉಂಟಾ ತೂ ಹಂಗೆ ರೇ ಪೊಳೆ ರೇ.
ಹಾಂ, ಈಗ ಬರೋದು.
ಇದು ಬೇಡ, ಬೇರೆ ಭಾಷೆ ಮಾತಾಡುವ ಬೇಡ, ಸಮಯದ ಅಭಾವ, ಆದ್ರಿಂದ ತಡ ಮಾಡುವುದಲ್ಲ.
ಹಾಂ ಹ್ಞೂ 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 ಹ್ಞೂ.
ನನಗೆ ಬೇಕಾದದ್ದು ಖಡ್ಗ. ನೇರವಾಗಿ.
ಏಯ್, ಯಾರ ನೀನು?
ಹ್ಮ್ ಹ್ಮ್
ಇಲ್ಲಿ ಬಂದಿರುವಂತಹ ನನ್ನ ನನ್ನ ಕೈಯಲ್ಲಿರುವಂತಹ ಖಡ್ಗವನ್ನು ಕಸಿದುಕೊಳ್ಳುವುದಕ್ಕೆ ಪ್ರಯತ್ನ ಪಡ್ತಾ ಇದ್ದಿ.
ಹ್ಮ್ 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 ಏಯ್!
ಎಲ್ಲ ತಿಳಿದಿದ್ದೇನೆ. ಏಕಪಾಟಿ
ಎಂತ ಭಾಷೆ ಮಾರ್ರೆ ಅಂತ ಹೇಳಿ
ಎಲ್ಲ ನಮ್ಮ ಹೊಂದಾಣಿಕೆ.
ಎಲ್ಲ ನಿಮ್ಮೊಳಗೆ ಆಯ್ತಲ್ಲ. ನಾ ಮತ್ತೆ
ನಿನ್ ನಿಂಗೆಂತಾರು ಉಂಟಾ?
ಒಬ್ರೇ ಬತ್ಯ.
ಏನ್ ನಂದ ನೀವು ಹೇಳಿ ಎಂತ ಹೇಳಿ ಹೇಳಿ ಹೇಳಿ.
ನಿನ್ಗೆ ಒಂದಾದ್ರೂ ಉಂಟಾ? ಮತ್ತೆಂತ ನಿಂಗೆ?
ಇಲ್ಲಪ್ಪ, ಎಲ್ಲ ನಿಮ್ಮಲ್ಲೇ ಸುಧಾರಿಸಿ. ಭಾಷೆ ಅಣ್ಣ ಭಾಷೆ ಮರ್ಯಾದೆ ಉಳಿಸಿ ನಾನು ಹೇಳಿ ಮಾರ್ರೆ. ಎಂತ ಸೇರಿಸಿ ಕೊಡುವ ಇವತ್ತು ಈ ಕಿಸೆಯಲ್ಲಿ ಅಂತಂದ್ರೆ ಹೇಳಿ ಮಾರ್ರೆ. ನನ್ನನ್ನು ನೋಡಿ ಪಪ್ಪಟ್ಟಿ ಎಂದೆಯ?
ಅವ್ಯಾರವ
ಕಪಟಿ
ಕಪಟಿ.
ಸಂಬಂಧಿಕರೇನು?
ಕಪಟಿ ಅಂದಯ್ಯ.
ಕಪಾಟಿ.
ನಾನು ಕಪಟಿ ಅಲ್ವೇ ಅಲ್ಲ.
ಆ ಹಾ ಹ್ಮ್ ಹ್ಮ್
ಕಪಟಿ ಹೌದಂತಾಗಿದ್ದಿದ್ರೆ ನಿನ್ನ ಹತ್ರ ಮಾತನಾಡಿಸುವುದಿಲ್ಲ ಇತ್ತು. ಖಡ್ಗವನ್ನು ತೆಗೆದುಕೊಳ್ತಾ ಇದ್ದೆ. ನೇರವಾಗಿ ಖಡ್ಗವನ್ನು ಕೊಟ್ಟರೆ ಬದುಕೋದಕ್ಕೆ ಅವಕಾಶ, ಇಲ್ಲದ್ರೆ ತಲೆ ಮೆಟ್ಟನೆ.
ಹಾ ಖಡ್ಗವನ್ನ ಕೊಡ್ಬೇಕಾ?
ಹೌದು.
ಏ ದುಷ್ಟ! ಹಾ
ಇಷ್ಟ ಎಂದಯ್ಯ ನನಗೆ ಪೈನುತ್ಯ ಏನು ಮಾಡುವ ಕಾಣುತ್ತ
ಏನು ಮಾಡುವುದೆಂದು ಬೇಡದ ನಾನಲ್ಲ, ನೀವು ಈಗ ಬೆಳಗರಿ ಕುತ್ಕೊಳ್ಬೇಕಲ್ಲ ಅಂತ ಹೇಳು, ಇದೆಲ್ಲ ಸ್ವರ ಉಳಿಸು.
ದುಷ್ಟ
ಕುಷ್ಠ ಎಂದಯ ಎನ್ನು
ಅವ್ಯಾರ ಬಾಣಂಕುಷ್ಟ?
ಕುಷ್ಠ ನೀ ನೀ ನನಗೆ ಯಾಕೆ ಹೇಳುದು?
ದುಷ್ಟ.
ನಿಂಗೆ ಇಟ್ಕೊಳ್ಳಿಕ್ಕೆ ಆಗುದಿಲ್ವಾ?
ಏ ಹೆಕ್ಕತಿಂಬಲೆ
ಎಂದಯ್ಯೋ
ನಿನಗೆ ಶಂಕರಿಲ್ಲ, ನೀ ಅದೇ ನಮ್ಮ ಹೇಳುವುದೇ ಇಲ್ಲ.
ನಾನು ಹೇಳ್ಕಂತೆ ಹೆಕ್ಕತಿ ಮೋನೆ ಎಂದಯ್ಯೋ.
ಹಾಂ.
ತಿರ್ಗಾ
ಯಾವ್ದು ಹುಚ್ಚಿಡ್ದಿತ್ತು ನನಗೆ? ನಾನು ಹೇಳ್ಕೊಂಡು ನಾನು ತಿರುಗಿ ನಾನು ಹೆಕ್ಕತಿ ಮೋಸ್ತೆ ಮತ್ತೆ.
ನೀನೇ ಹೇಳು, ಹೇಳು, ಕೊಡ್ಲಿಕ್ಕಾಗುವುದಿಲ್ಲ.
ಬೇಡ ಬೇಡ, ಕೊಡ್ತೀಯ ಇಲ್ವೋ? ಬಿಡುವುದಿಲ್ಲ.
ಏ ಕಪಟಿ, ನೀನು ಯಾರು ಏನು ಎಲ್ಲವನ್ನ ತಿಳಿದಿದ್ದೇನೆ. ನಿನ್ನ ಮೃತ್ಯು ನನ್ನ ಕೈಯಿಂದ.
ಕಪಟವನ್ನು ಕೊಡದಿರದಂತೆ ತಿಳಿದೆಂಡಾಡುವೆನು.
ಎಲ್ಲ ಹುಡುಗ.